ಪರ್ವತ ಶ್ರೇಣಿಗಳ ನಿರ್ಜನ ಪ್ರದೇಶವೊಂದರಲ್ಲಿ ದರ್ವೇಶಿಯೊಬ್ಬರು ಪ್ರಯಾಣ ಬೆಳೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಒಂದು ದೈತ್ಯಾಕಾರದ ಪಿಶಾಚಿ ಒಂದು ಎದುರಾಗ್ತದೆ. ಈ ಪಿಶಾಚಿಯೊಂದನ್ನು ನೋಡಿ ಆ ದರ್ವೇಶಿಗಳಿಗೆ ಆಶ್ಚರ್ಯ ಆಗ್ತದೆ. ಆ ಪಿಶಾಚಿ ಹೇಳ್ತದೆ ಆ ದರ್ವೇಶಿಗೆ, ನಿನ್ನನ್ನು ಕೊಂದು ನನ್ನ ಆಹಾರವನ್ನಾಗಿ ಮಾಡಿಕೊಳ್ತಾನೆ, ನಿನ್ನನ್ನು ತಿಂದು ಮುಗಿಸುತ್ತೇನೆ ಅಂತ. ಸೂಫಿಯು ಅತ್ಯಂತ ಸಮಾಧಾನದಿಂದ ಹೇಳ್ತಾರೆ, ಓಹೋ, ನನ್ನನ್ನು ತಿಂತಿದೀಯಾ, ಸರಿ, ನೀನು ಇಂಥ ದೊಡ್ಡ ದೈತ್ಯಾಕಾರವಾಗಿದ್ದೀಯಾ, ಬಹಳ ಶಕ್ತಿವಂತನಾಗಿದ್ದೀಯಾ, ಆದರೆ ನಾನು ನಿನಗಿಂತಲೂ ಶಕ್ತಿವಂತನಿದ್ದೇನೆ. ಬೇಕಾದರೆ ನಮ್ಮಿಬ್ಬರ ಬಲಾಬಲಗಳನ್ನು ಪರೀಕ್ಷೆ ಮಾಡಿಕೊಳ್ಳೋಣ ಅಂತ ಆ ದರ್ವೇಶಿಗಳು ಹೇಳ್ತಾರೆ. ಆ ದೈತ್ಯಾಕಾರದ ಪಿಶಾಚಿಗೆ ಆಶ್ಚರ್ಯ ಆಗ್ತದ. ಹಾಂ, ನೀನು ನನಗೆ ಸಮನಾದ ಬಲಶಾಲಿಯೇ, ನೀನು ನನಗೆ ಸಮಾನೇ, ಹಾಗಾದರೆ ನೋಡೇ ಬಿಡೋಣ, ನಮ್ಮಿಬ್ಬರ ಬಲಗಳನ್ನು ಪರೀಕ್ಷೆ ಮಾಡಿಯೇ ಬಿಡೋಣ ಅಂತ ಪಿಶಾಚಿ ಹೇಳ್ತದ. ಆಗ ಸೂಫಿಗಳು ಹೇಳ್ತಾರೆ, ಸಾಕು ಸಾಕು, ಅಸಂಬದ್ಧ ಮಾತುಗಳು ಸಾಕು, ನನ್ನನ್ನು ನಾನು ಹೇಳುವಂಥ ಕೆಲಸಗಳನ್ನು ನೀನು ಮಾಡ್ತೀಯಾ, ನನ್ನ ಸವಾಲುಗಳನ್ನು ನೀನು ಸ್ವೀಕರಿಸ್ತೀಯಾ ಅಂತ ದರ್ವೇಶಿಗಳು ಕೇಳ್ತಾರೆ. ಆಗ ಆ ರಾಕ್ಷಸ ಪ್ರವೃತ್ತಿಯ ದೈತ್ಯ ಪಿಶಾಚಿ ಹೇಳ್ತದ, ಹೇಳಿ ಕೇಳಿ ನೀನೊಬ್ಬ ದರ್ವೇಶಿ, ಸದಾ ಆತ್ಮ ಅಧ್ಯಾತ್ಮ ಅಂತ ಮುಳುಗಿರುವ ಸಾಧುಗಳ ಸ್ವಭಾವ ನಿನ್ನದು, ಆದರೆ ನನ್ನದು ಮೃಗತ್ವ ತುಂಬಿರ್ತಕ್ಕಂಥ ಸ್ವಭಾವ. ನನ್ನ ದೇಹ ನಿನಗಿಂತ ಮೂವತ್ತು ಪಟ್ಟು ಗಾ ದೊಡ್ಡ ಗಾತ್ರದಲ್ಲಿದೆ. ಈ ಸ್ವಭಾವ, ಈ ಶಕ್ತಿ ಯೋಚಿಸು, ನನ್ನನ್ನು ಪರಾಭವಗೊಳಿಸುತ್ತೇನೆ, ನನ್ನನ್ನು ನನ್ನ ಸಮಾನನಾಗಿ ನಿಲ್ಲುತ್ತೇನೆ ಎಂಬ ಒಣ ಜಂಬ ಮಾಡಬೇಡ, ಒಣ ಜಂಬ ಪಡಬೇಡ ಅಂತ ಪಿಶಾಚಿ ಹೇಳ್ತದೆ. ಆಗ ಸೂಫಿಯು ಅಲ್ಲೇ ನಿಂತಲ್ಲಿಯೇ ಬಗ್ಗಿ ನೆಲದಿಂದ ಒಂದು ಕಲ್ಲನ್ನು ತೆಗೆದುಕೊಂಡು ಹೇಳ್ತಾರೆ, ಹಾಗಾದರೆ ನೀನು ಶಕ್ತಿವಂತನೇ ಆಗಿದ್ದರೆ ಈ ಕಲ್ಲನ್ನು ನೀನು ಹಿಂಡಿ ದ್ರವ ರೂಪಕ್ಕೆ ತೆಗೆದುಕೊಂಡು ಬಾ, ಇದನ್ನು ನೀರು ನೀರಾಗಿ ಮಾಡು ಈ ಕಲ್ಲನ್ನು ಅಂತ ಹೇಳ್ತದೆ. ಆಗ ಪಿಶಾಚಿ, ಓ ಇದೇನು ದೊಡ್ಡ ಮಹಾ, ಕ್ಷಣ ಮಾತ್ರದಲ್ಲೇ ಮಾಡುತ್ತಾನೆ ಅಂತೇಳಿ ಆ ಪಿಶಾಚಿ ಏನು ಮಾಡ್ತಾರ, ದರ್ವೇಶಿಯ ಕೈಯಲ್ಲಿರ್ತಕ್ಕಂಥ ಕಲ್ಲನ್ನು ಇಸ್ಕೊಂಡು ಹೊತ್ತಿ ಇಸುಕ್ತದ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕಲ್ಲನ್ನು ದ್ರವ ರೂಪಕ್ಕೆ ಅಂದರೆ ನೀರು ನೀರಾಗಿ ಮಾಡಲಿಕ್ಕೆ ಆ ಪಿಶಾಚಿಗೆ ಆಗಲ್ಲ. ಆಗ ಈ ಕೆಲಸ ನನ್ನಿಂದ ಆಗಲ್ಲ, ಈ ಕಲ್ಲಿನೊಳಗ ದ್ರವ ಅಂಶ ಇಲ್ಲ, ಹಾಗೇನಾದರೂ ದ್ರವ ಅಂಶ ಇದೆ ಎಂದಾದರೆ ಇದನ್ನು ನೀನು ಮಾಡಿ ತೋರಿಸು ಅಂಥೇಳಿ ಪಿಶಾಚಿ ಆ ಸೂಫಿಗಳಿಗೆ, ಆ ದರ್ವೇಶಿಗಳಿಗೆ ಹೇಳ್ತದ. ಇದನ್ನು ಅತ್ಯಂತ ಚಾಕಚಕ್ಯತೆಯಿಂದ ದರ್ವೇಶಿಗಳು ತಮ್ಮ ಜೋಳಿಗೆಯಲ್ಲಿ ಇದ್ದ ಮೊಟ್ಟೆಗಳನ್ನು, ಮೊಟ್ಟೆ ಒಂದನ್ನು ನಿಧಾನವಾಗಿ ಅವನ ಮಾತನ್ನು, ಅವನ ಆ ದೈತ್ಯನನ್ನು ಗಮನವನ್ನು ಬೇರೆ ಕಡೆಗೆ ಸೆಳೆದು ತನ್ನ ಜೋಳಿಗೆಯಲ್ಲಿದ್ದ ಮೊಟ್ಟೆಯನ್ನು ತೆಗೆದು ಅದನ್ನು ಮೇಲಕ್ಕೆ ಎತ್ತಿ ಸಿಗ್ತಾರೆ. ಆಗ ದ್ರವರೂಪ ಬರ್ತದ. ಅದನ್ನು ಕಂಡಿರ್ತಕ್ಕಂಥ ಆ ಪಿಶಾಚಿ, ಅಯ್ಯೋ ಹೌದಲ್ಲ, ನೀನು ಇವನು ನನಗಿಂತ ಶಕ್ತಿವಂತನಾಗಿದ್ದಾನೆ ಅಂಥೇಳಿ, ಹೌದು ನೀನು ನನಗಿಂತ ಶಕ್ತಿವಂತ ಅಂಥೇಳಿ ಒಪ್ಕೊಂಡು, ಇಷ್ಟೊತ್ತಿನಲ್ಲಿ ಯಾಕೆ ಹೋಗ್ತೀಯ, ನನ್ನ ಗವಿಯಲ್ಲಿ, ನನ್ನ ಗುಹೆಯಲ್ಲಿ ಇವತ್ತೊಂದು ದಿವಸ ತಂಗಿದ್ದು ನಾಳೆ ಹೋಗುವಂತೆ ಬಾ ಎಂದು ಆ ಸೂಫಿಗಳನ್ನು ಒತ್ತಾಯ ಮಾಡ್ತದೆ. ಆ ಸೂಫಿಗಳು, ದರ್ವೇಶಿಗಳು ರಾಕ್ಷಸದ ಒತ್ತಾಯಕ್ಕೆ ಮಣಿದು ಆಯಿತು ನಡೆ ಅಂಥೇಳಿ ಆ ಗುಹೆಯೊಳಗೆ ಬರ್ತದ. ಆ ಗುಹೆಯೊಳಗೆ ಆ ದೈತ್ಯ ರಾಕ್ಷಸ ಹಾಗೂ ದಾರಿಯಲ್ಲಿ ಹೋಗ್ತಕ್ಕಂಥ ಜನರನ್ನು ಕೊಂದು ಅವರಲ್ಲಿರ್ತಕ್ಕಂಥ ನಗ ನಾಗ ನಾಣ್ಯಗಳನ್ನು ತಂದು ಅಲ್ಲಿಟ್ಟು ಅವರ ದೇಹಗಳನ್ನು, ಪಳೆಯುಳಿಕೆಗಳನ್ನು ಅಲ್ಲೇ ಬಿಸಾಕಿರ್ತದೆ. ಅದರ ಗವಿಯ ತುಂಬ ಅವೇ ಬಿದ್ದಿರ್ತವೆ.
ಇದನ್ನು ಕಂಡಿರ್ತಕ್ಕಂಥ ಸೂಫಿಗಳಿಗೆ ಆಶ್ಚರ್ಯ ಏನಾಗಲ್ಲ, ಇವನ ಇವನ ಸ್ವರೂಪನೇ, ಇವನ ಮಾನಸಿಕ ಸ್ಥಿತಿ ಆಗಿದೆ ಅಂತೇಳಿ ಅಂದ್ಕೊಂಡು ಸುಮ್ಮನಾಗ್ತಾರೆ. ಅದಾದ ನಂತರ ಅವ್ರಿಗೆ ಒಂದು ಯೋಚನೆ ಬರುತ್ತೆ, ಈ ರಾಕ್ಷಸ ಏನಾದರೂ ನನಗೆ ಅನಾಹುತ ಮಾಡೇ ಮಾಡ್ತಾನೆ, ಬಹಳ ಜಾಗ್ರತೆಯಿಂದ ಇರಬೇಕು ಅಂತೇಳಿ ಮನಸ್ಸಲ್ಲೇ ಆಲೋಚನೆ ಮಾಡ್ಕೊತಾರೆ ದರ್ವೇಶಿಗಳು. ಆದರೆ ರಾಕ್ಷಸ ಹೇಳ್ತದ, ಆಯಿತು ಇಲ್ಲೇ ಮಲಗೋಣ, ಬೆಳಗ್ಗೆ ಎದ್ದು ಬೇಗ ನಾವು ನಮ್ಮ ನಮ್ಮ ನೀವು ನಿಮ್ಮ ಕೆಲಸಕ್ಕೆ ಹೋಗಿ ನಾನು ನಮ್ಮ ಕೆಲಸಕ್ಕೆ ಹೋಗ್ತೀನಿ ಅಂಥೇಳಿ ರಾತ್ರಿ ಆ ರಾತ್ರಿ ಸಮಯದಲ್ಲಿ ಮಲಗ್ತಾರೆ. ಹೀಗೆ ಸೂಫಿಗಳು ಮತ್ತು ರಾಕ್ಷಸ ಪಕ್ಕ ಪಕ್ಕದಲ್ಲೇ ಅಕ್ಕಪಕ್ಕದಲ್ಲೇ ಸ್ವಲ್ಪ ದೂರದಲ್ಲೇ ಮಲಗ್ತಾರೆ. ಸೂಫಿಗಳು ಅತ್ಯಂತ ಜಾಗೃತೆಯಿಂದ ಏನು ಮಾಡ್ತಾರೆ, ತಾನು ಮಲಗಿರುವ ಜಾಗದಲ್ಲಿ ತಲೆದಿಂಬುಗಳನ್ನು ಬಟ್ಟೆಗಳನ್ನು ಸುತ್ತಿ ಅಲ್ಲಿಯೇ ಮನುಷ್ಯರು ಮಲಗಿದ ಹಾಗೆ ಅಲ್ಲಿ ವ್ಯವಸ್ಥೆ ಮಾಡಿ ತಾವು ಬೇರೆ ಕಡೆ ಹೋಗಿ ಅಡಗಿ ಕೊಡುತ್ತಾರೆ. ಹೀಗೆ ಅಡಗಿ ಕುಳಿತಕ್ಕಂಥ ಸೂಫಿಗಳು ನೋಡ್ತಾ ನೋಡ್ತಾ ಆ ರಾಕ್ಷಸ ಒಂದು ಸಮಯದಲ್ಲಿ ಎದ್ದು ಪಕ್ಕದಲ್ಲಿರ್ತಕ್ಕಂಥ ಒಂದು ಕಲ್ಲನ್ನು ಅವರ ತಲೆಯ ಭಾಗಕ್ಕೆ ಎತ್ತಿ ಏಳು ಬಾರಿ ಎತ್ತಿ ಕುಟ್ಟಿ ಸತ್ತ ಅಂದ್ಕೊಂಡು ಏನು ಮಾಡ್ತಾರೆ, ಮತ್ತೆ ಮಲ್ಕೊಂಡ್ಬಿಡ್ತದ. ಇದಾದ ಸ್ವಲ್ಪ ನಂತರ ಇದಾದ ಸ್ವಲ್ಪದ ನಂತರ ಬೆಳಕಿರ್ತದ. ಬೆಳಕರಿದ ಮೇಲೆ ಸೂಫಿಗಳು ಹೇಳ್ತಾರೆ, ಅಯ್ಯೋ ನಾನು ಮಲಗಿದ್ದೆ, ಆದರೆ ಈ ಗುಹೆ ನಾನು ಎಲ್ಲೂ ನಿದ್ದೆ ಮಾಡದ ರೀತಿಯಲ್ಲಿ ಅಷ್ಟೊಂದು ಗಾಢವಾದ ನಿದ್ರೆ ಬಂತು. ಇದು ಭಾಳ ಜಾಗ ಇದೆಯಲ್ಲ ನಿನ್ನ ಜಾಗ, ಈಗ ಗುಹೆ ಅತ್ಯಂತ ಬಹಳ ತಣ್ಣಗಿರ್ತಕ್ಕಂಥ ಸ್ಥಳ ಇದು, ಬಹಳ ಚಲೋ ನಿದ್ದೆ ಬಂತು ನನಗೆ ಅಂತ ಹೇಳ್ತಾರೆ. ಆದರೆ ಯಾವುದೋ ಒಂದು ಸೊಳ್ಳೆ ಏಳು ಬಾರಿ ನನ್ನನ್ನು ಕಚ್ಚಿ ಹೋಯಿತು, ಅದೊಂದು ಸೊಳ್ಳೆಯನ್ನು ಓಡಿಸಿಬಿಡು, ಅದಾಗಿಬಿಟ್ರೆ ಗುಹೆ ಅರಮನೆಯಂತೆ ನಿದ್ದೆ ಬರ್ತದ ಅಂತ. ಆದರೆ ರಾಕ್ಷಸನಿಗೆ ಅಚ್ಚರಿ ಆಗ್ತದ, ಅಯ್ಯೋ ನಾನು ಅತ್ಯಂತ ಭಾರವಾದ ಕಲ್ಲನ್ನು ಎತ್ತಿ ಏಳು ಬಾರಿ ಕುಟ್ಟಿದ್ರು ಇವನಿಗೆ ಏನೋ ಸೊಳ್ಳೆ ಕಚ್ಚಿದ ಹಾಗೆ ಆಗಿದೆಯಲ್ಲ ಅಂತೇಳೋ ಆಶ್ಚರ್ಯದಿಂದ ಇವನಿಗೆ ಇವನ ಇವನ ಇನ್ಮೇಲೆ ಇವನ ತಂಟೆಗೆ ನಾನು ಹೋಗಬಾರ್ದು, ಯಾವತ್ತು ಇವನ ತಂಟೆಗೆ ಹೋಗು, ನನಗಿಂತ ಬಲಶಾಲಿ ಇದ್ದಾನೆ ಅಂಥೇಳಿ ಆ ರಾಕ್ಷಸಿ ಅಂದ್ಕೊಂಡು ಸುಮ್ಮನಾಗ್ತದೆ. ಅದಾದ ನಂತರ ಆ ಆ ದೈತ್ಯನಿಗೆ ಬಾಯಾರಿಕೆ ಆಗ್ತದೆ. ಹೋಗು, ಈ ಚೀಲವನ್ನು ತೆಗೆದುಕೊಂಡು ಹೋಗು, ಚೀಲವನ್ನು ತೆಗೆದುಕೊಂಡು ಪಕ್ಕದಲ್ಲೇ ಹರಿತಕ್ಕಂಥ ನದಿಯ ನೀರನ್ನು ತೆಗೆದುಕೊಂಡು ಬಾ, ಸ್ವಲ್ಪ ತಿಂಡಿ ಮಾಡೋಣ ತಿನ್ನಲಿಕ್ಕೆ ಹೋಗು ಅಂತೇಳಿ ಮಣಗಾತ್ರದ ಅತ್ಯಂತ ಭಾರವಾದ ಚೀಲವೊಂದನ್ನು ಸೂಫಿಗಳ ಕಡೆಗೆ ಎಸೆತಾರೆ.
ಆಗ ಸೂಫಿಗಳು ಅದನ್ನು ನೋಡಿ ಅದನ್ನು ಈ ಚೀಲವನ್ನು ಎತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ಸೂಫಿಗಳು ನೀರು ನೀರನ್ನು ತರಲಿಕ್ಕೆ ಹೋಗ್ತಾರೆ. ನೀರನ್ನು ತೆಗೆದುಕೊಂಡು ಬರಲಿಕ್ಕೆ ಹೋದಂಥ ಸೂಫಿಗಳು, ಅಯ್ಯೋ ಇದನ್ನು ನೇರವಾಗಿ ಗುಹೆಯ ತನಕ ನಾವು ನೇರವಾಗಿ ಕಾಲುವೆಯನ್ನು ಮಾಡ್ಬೋದು ಅಂಥೇಳಿ ಪಕ್ಕದಲ್ಲೇ ಬಿದ್ದಿರ್ತಕ್ಕಂಥ ಒಂದು ಕಲ್ಲಿನ ಚೂರಿನಿಂದ ಕಾಲುವೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಇತ್ತ ಬಾಯಾರಿಕೆಯಿಂದ ಒದ್ದಾಡ್ತಾ ಒದ್ದಾಡ್ತಾ ಇರ್ತಕ್ಕಂಥ ಆ ದೈತ್ಯ ರಾಕ್ಷಸ, ಏನು ಇಷ್ಟೊತ್ತಾದರೂ ಬರಲಿಲ್ಲವಲ್ಲ, ಇವನು ಎಷ್ಟೊತ್ತಿನ ತನಕ ನೀರು ತರಲಿಕ್ಕೆ ಹೋಗ್ತಾನೆ, ನನಗೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿದೆ ಅಂಥೇಳಿ ಸೂಫಿಗಳನ್ನು ಕೇಳ್ತದ. ಆಗ ಇಲ್ಲ, ಒಂದು ಸ್ವಲ್ಪ ತಾಳು, ಬೇಗನೆ ನಾನು ಕಾಲುವೆಯನ್ನು ನಿರ್ಮಿಸಿಬಿಡ್ತೇನೆ, ಈಗ ನೀರು ಈಗ ನಿರ್ಮಿಸಿಬಿಟ್ರೆ ಆ ಮಣಗಾತ್ರದ ಚೀಲವನ್ನು ಹೊತ್ಕೊಂಡು ಅಡ್ಡಾಡುವ ಓಡಾಡುವ ಶ್ರಮ ತಪ್ತದ ಅಂಥೇಳಿ ಆ ಸೂಫಿಗಳು ಹೇಳ್ತಾರೆ. ಆದರೆ ಅವರ ಮಾತನ್ನು ಆ ದೈತ್ಯ ರಾಕ್ಷಸ ಕೇಳೋದಿಲ್ಲ. ಹೋಗಿ ಬಾಯಾರಿಕೆಯಿಂದ ಹೋಗಿ ನದಿಯಲ್ಲಿ ಮುಳುಗಿ ತನಗೆ ಬೇಕಾದಷ್ಟು ನೀರನ್ನು ಕುಡಿದು ಆ ಚೀಲದಿಂದ ನೀರನ್ನು ತೆಗೆದುಕೊಂಡು ಬಂದು ಅಲ್ಲಿ ತಿಂಡಿಯನ್ನು ಮತ್ತು ಚಹಾವನ್ನು ಮಾಡ್ತದೆ. ಅದನ್ನು ಕಂಡಿರ್ತಕ್ಕಂಥ ಸೂಫಿಗಳು ನಗ್ತಾ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆಗ ಎಷ್ಟು ಅಂತ ಇದನ್ನು ಬೇಗ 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 ಮಾಡ್ಬೋದಲ್ಲ, ಸಣ್ಣ ಕಲ್ಲಿನಿಂದ ಈ ಕಾಲುವೆನ ಯಾಕೆ ಮಾಡ್ತಾ ಇದೀಯಾ, ಇಷ್ಟೊಂದು ಶ್ರಮವನ್ನು ಯಾಕೆ ಹಾಕ್ತಾ ಇದೀಯಾ ಅಂಥೇಳಿ ಆ ಸೂಫಿಗಳನ್ನು ಆ ದೈತ್ಯ ರಾಕ್ಷಸ ಕೇಳ್ತದೆ. ಆಗ ಸೂಫಿಗಳು ಹೇಳ್ತಾರೆ, ನಾವು ಯಾವುದೋ ಒಂದು ಮುಖ್ಯವಾದ ಕೆಲಸವನ್ನು ಮಾಡ ಮಾಡ್ತಾ ಇರಬೇಕಾದ್ರೆ, ಯಾವುದೋ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ, ಯಾವುದೋ ಒಂದು ನಮಗೆ ಅನುಕೂಲವಾಗುವಂತಹ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ, ಸಮಾಜಕ್ಕೆ ನಮಗೆ ದೀರ್ಘಕಾಲದ ಅನುಕೂಲ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕಾದ್ರೆ ಅತ್ಯಂತ ಸಹನೆಯಿಂದ ನಮ್ಮ ನಮ್ಮ ಕೈಲಿಂದ ಆಗುವ ಎಲ್ಲ ಶ್ರಮವನ್ನು ಅದಕ್ಕೆ ಆ ಕೆಲಸಕ್ಕೆ ಹಾಕಬೇಕಾಗ್ತದೆ. ಅದಕ್ಕಾಗಿ ನನ್ನ ಕೈಲಿಂದ ಆಗ್ತಕ್ಕಂಥ ಕೆ ನಾನು ಶ್ರಮವನ್ನು ತಕ್ಕ ಮಟ್ಟದ ಶ್ರಮವನ್ನು ನಾನು ಹಾಕ್ತಾ ಇದ್ದೇನೆ. ಹಿಂಗೆ ಮಾಡಿದರೆ ಮಾತ್ರ ಅದು ಚಿರಕಾಲ ಉಳಿತದ. ನಿನಗೆ ಅದು ನಿನಗೆ ನಿನಗೆ ಆ ಚೀಲ ಯಾವತ್ತೂ ತಪ್ಪಲ್ಲ, ಅದು ಅದರ ನಿನಗೆ ಯಾವತ್ತೂ ನಿನ್ನ ಜೀವನ ಪರ್ಯಂತ ಅದನ್ನು ಅದನ್ನಂತೂ ಬಿಡಂಗಿಲ್ಲ ನೀನು ಅಂಥೇಳಿ ಆ ಸೂಫಿಗಳು ಹೇಳ್ತಾರೆ. ಅದಕ್ಕೆ ಸ್ನೇಹಿತರೆ, ನಾವು ನಮಗೆ ಅನುಕೂಲ ಆಗಬೇಕಪ್ಪ ಅಂತಂದರೆ, ನಮ್ಮ ಶ್ರಮ ಫಲ ಕೊಡಬೇಕಪ್ಪ ಅಂತಂದರೆ ನಾವು ಶ್ರಮ ಹಾಕಬೇಕಾಗತ್ತೆ. ಯಾವುದೋ ಒಂದು ಕಾರ್ಯ ನಮಗೆ ಫಲ ಕೊಡಬೇಕಾದ್ರೆ ನಮ್ಮ ಕನಿಷ್ಠ ಶ್ರಮ ಇರಲೇಬೇಕಾಗ್ತದೆ. ಶ್ರಮ ನಮ್ಮ ಶ್ರಮವಿಲ್ಲದ ಕಾರ್ಯ ಅದು ನಮ್ಮ ಕಾರ್ಯ ಅಲ್ಲ, ಅದು ಯಾವತ್ತೂ ಕೂಡ ನಮಗೆ ಅನುಕೂಲವನ್ನು ತಂದುಕೊಡುವುದಿಲ್ಲ ಎಂಬ ಸತ್ಯವನ್ನು, ಎಂಬ ತತ್ವವನ್ನು ಈ ಕತೆ ಹೇಳ್ತದ.